ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಗ್ breakingnews ಒಂದು ಲಭ್ಯವಾಗ್ತಾ ಇದೆ. ಇನ್ನೇನು ಹೊಸ ವರ್ಷ welcome ಮಾಡೋದಕ್ಕೆ ಇಡೀ ಜಗತ್ತು ಸಜ್ಜಾಗ್ತಿರೋ ಹೊತ್ತಲ್ಲಿ ಕೆಲವು ರಾಷ್ಟ್ರಗಳಂತೂ ಭಯೋತ್ಪಾದಕ ಕೃತ್ಯದ ಭಯದಲ್ಲಿ ಹೊಸ ವರ್ಷಾಚರಣೆಯನ್ನೇ ಕ್ಯಾನ್ಸಲ್ ಮಾಡಿ ಮುಂಜಾಗ್ರತಾ ಕ್ರಮ ಕೈಗೊಂಡಿರೋ ಹೊತ್ತಲ್ಲಿ ಭಾರತದಲ್ಲಿ ಮತ್ತೊಂದು ಭಯಂಕರ ಭಯೋತ್ಪಾದಕ ಕೃತ್ಯ. ಭಾರತ ಸೇನಾಪಡೆಗಳಿಂದ ಭರ್ಜರಿ ಆಪರೇಷನ್. ಮತ್ತೊಂದು ಕಡೆ ಶತ್ರು ರಾಷ್ಟ್ರದ ಎದೆ ನಡುಗಿಸಿದ ಭಾರತದ ಮಿಸೈಲ್. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇನ್ನೇನು ಹೊಸ ವರ್ಷಾಚರಣೆ ಶುರುವಾಗೇ ಬಿಡುತ್ತೆ. ಹೊಸ ವರ್ಷ welcome ಮಾಡೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಹೊಸ ವರ್ಷವನ್ನು ಹೊಸ ಭರವಸೆಯೊಂದಿಗೆ ಬಹಳ ಸಂಭ್ರಮದೊಂದಿಗೆ ಶುರು ಮಾಡಬೇಕು ಅಂತ ಜನ ಎಲ್ಲ ಪಾರ್ಟಿ ಮೂಡಲ್ಲಿದ್ದಾರೆ. ಆದರೆ ಈ ಹೊತ್ತಲ್ಲಿ ಒಂದು ಬೆಚ್ಚಿ ಬೀಳಿಸುವ ಸುದ್ದಿ, ಪಹಲ್ಗಾಮ್ ದಾಳಿಯನ್ನೇ ಮೀರಿಸುವಂತಹ ದಾಳಿ ಯಾವ ರೀತಿ ಪ್ಲಾನ್ ಆಗಿತ್ತು, ನಮ್ಮ ಪಡೆಗಳು ಎಂಥ ಕಾರ್ಯಾಚರಣೆ, ಮಿಂಚಿನ ಕಾರ್ಯಾಚರಣೆ ನಡೆಸಿದೆ, ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ ನೋಡಿ. ರಾಜಸ್ಥಾನದ Tonk ಪೊಲೀಸ್ ಈಗ ಮಾರುತಿ ಸಿಯಾಜ್ ಕಾರನ್ನು ಸ್ಟಾಪ್ ಮಾಡ್ತಾರೆ. ಡೌಟ್ ಬರುತ್ತೆ, ಈ ಕಾರ್ ಸಾಗಿಸ್ತಾ ಇದ್ದಂತಹ ವಸ್ತುಗಳು ಏನು ಸಾಗಿಸ್ತಾ ಇದ್ರು ಅಂತ ಕೇಳಿದ್ರೆ ಅವರು ಈ ಗೊಬ್ಬರದ ಚೀಲದ ರೀತಿಯಲ್ಲಿ ಸಾಗಿಸ್ತಾ ಇದ್ರು. ಅದರ ನಡುವೆ 150 kg ammonium nitrate, urea labelled sacks, ಆದರೆ ಅದರ ಮಧ್ಯೆ ಇದ್ದಿದ್ದು 150 ಕಿಲೋಗ್ರಾಮ್. ಅಂದರೆ ಒಂದು ಸಂಪೂರ್ಣ ನಗರವನ್ನು ಸುಟ್ಟು ಧ್ವಂಸ ಮಾಡುವಷ್ಟು, ಹಲವಾರು ಕಡೆಗಳಲ್ಲಿ ಸ್ಫೋಟ ನಡೆಸುವಷ್ಟು ತೀವ್ರವಾದ ಪ್ರಮಾಣದ ಸ್ಫೋಟಕಗಳು 150 kg ammonium nitrate. ಬರೀ ಅದಷ್ಟೇ ಅಲ್ಲ, ಸ್ಫೋಟಕ ಅಷ್ಟೇ ಅಲ್ಲ, ನೋಡಿ ಏನೇನಿತ್ತು ಅಂತ. 200 ಎಕ್ಸ್ಪ್ಲೋಸಿವ್ ಕಾರ್ಟ್ರಿಜಸ್ಸು. ಅಂದರೆ ಇವತ್ತು ಆಗಬೇಕು, ಇವತ್ತು ಹಲವೆಡೆ ಬ್ಲಾಸ್ಟ್ ನಡಿಬೇಕು. ರಾಜಸ್ಥಾನ, ಡೆಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಹೆಂಗಿದೆ ಸೆಕ್ಯೂರಿಟಿ ಅಂದರೆ ಡೆಲ್ಲಿ ಬ್ಲಾಸ್ಟ್ ಆಗೋಯ್ತು. ಇತ್ತೀಚೆಗಷ್ಟೇ ಕಳೆದ ತಿಂಗಳಾದಂಥ ಬ್ಲಾಸ್ಟು ಇಡೀ ದೇಶ ಬೆಚ್ಚಿ ಬೀಳಿಸ್ತು. ಯಾಕಂದರೆ ಅಂತಹ ಬ್ಲಾಸ್ಟು ಒಂದಲ್ಲ ಎರಡಲ್ಲ 40 ಕಡೆಗಳಲ್ಲಿ ದೇಶದ ಉದ್ದಗಲಕ್ಕೂ ಪ್ಲಾನ್ ಆಗಿತ್ತು. ಸಾವಿರ ಸಾವಿರ kg ಸ್ಫೋಟಕಗಳನ್ನು ನಮ್ಮ ಸೇನಾಪಡೆ ಪೊಲೀಸರು ವಶಪಡಿಸ್ಕೊಂಡಿದ್ದು ಎಷ್ಟು ದೊಡ್ಡ ಕಾರ್ಯಾಚರಣೆ ಆಗಿತ್ತಂದರೆ ಡೆಲ್ಲಿ ಬ್ಲಾಸ್ಟ್ ಖಂಡಿತ ಅದು ಅನಾಹುತ, ಆದರೆ ತಪ್ಪಿದ ಅನಾಹುತ ಅಷ್ಟಿಷ್ಟು ದೊಡ್ಡದಲ್ಲ. ಈಗ ಅದರ ಬೆನ್ನಲ್ಲೇ ನೋಡಿ, ನ್ಯೂ ಇಯರ್ ಪಾರ್ಟಿ, ಜನ ಏನು ಕಡಿಮೆ ಸೇರ್ತಾರ, ಅಲ್ಲಿ ಬ್ಲಾಸ್ಟ್ ಮಾಡಿ ದೇಶದಲ್ಲಿ ಹಲವು ಕಡೆ ವಿಧ್ವಂಸ ಸೃಷ್ಟಿಸಿ ಇಲ್ಲಿ ಸ್ಮಶಾನವನ್ನೇ ಸೃಷ್ಟಿಸಬೇಕು ಹೊಸ ವರ್ಷದಲ್ಲಿ ಅಂತ. 200 ಎಕ್ಸ್ಪ್ಲೋಸಿವ್ ಕಾರ್ಟ್ರಿಜಸ್ಸು, 1100 ಮೀಟರು ಫ್ಯೂಸ್ ವೈರು. ನೋಡಿ, ಅಂದರೆ ಸಂಪೂರ್ಣವಾಗಿ ಬ್ಲಾಸ್ಟ್ ಮಾಡೋಕೆ ಬೇಕಾದ ಎಲ್ಲ ಮಟೀರಿಯಲ್ಸು ಈಗ ತಗೊಂಡಿದ್ದಾರೆ. ಅಂದರೆ ಅರೆಸ್ಟ್ ಮಾಡಿ, ಅವ್ರನ್ನ ಅರೆಸ್ಟ್ ಮಾಡಿ ಸುರೇಂದ್ರ ಪತ್ವಾ 48 ವರ್ಷ, ಸುರೇಂದ್ರ ಮೋಚಿ 35 ವರ್ಷ, ಇಬ್ಬರೂ ಕೂಡ ಬೂಂದಿ ಪ್ರದೇಶದವರು. Tonk ಪ್ರದೇಶಕ್ಕೆ ಹೋಗ್ತಾ ಇದ್ರು ಸಿಯಾಜ್ ಕಾರಲ್ಲಿ. ಸೊ ಒಂದು ಇಡೀ ದೇಶದ ಜನರನ್ನ ಬೆಚ್ಚಿ ಬೀಳಿಸುವಂತಹ ಘಟನೆ ಇವತ್ತು ರಾತ್ರಿ ಆಗೋದಿತ್ತು. ಜನ ಎಲ್ಲ ಕಣ್ಣು ಮಿಟುಕಿಸೋದ್ರ ಒಳಗಡೆ ಬೂದಿ ಆಗಿಸ್ಬೇಕು ಅನ್ನುವಂಥ ಪ್ಲಾನ್ ಆಗಿತ್ತು. ಇನ್ನು ಇದು ಯಾವ ಟೆರರ್ ಪ್ಲಾನು, ಯಾವ ದೇಶಕ್ಕೆ ಲಿಂಕು, ಪಾಕಿಸ್ತಾನದ ಕೈವಾಡ ಅಂತೂ ಇಂಥದ್ದಾದಾಗ ಇದ್ದೇ ಇರುತ್ತೆ. ಇದೆಲ್ಲ ಗೊತ್ತಾಗಬೇಕು ಇನ್ನಷ್ಟೇ. ಬಂದಿರೋದು ಮಾತ್ರ ಯೂರಿಯಾ ಫರ್ಟಿಲೈಸರ್ಸ್ ರೀತಿಯಲ್ಲಿ ತಗೊಂಡು ಬಂದಿದ್ದು. ಈಗ ಇಬ್ಬರನ್ನು ಅರೆಸ್ಟ್ ಮಾಡಿದ್ದಾರೆ. ಆ ದೃಶ್ಯಗಳಲ್ಲೂ ಕೂಡ ನೋಡಬಹುದು. ಅಷ್ಟು ದೊಡ್ಡ ಅನಾಹುತ ತಪ್ಪಿಸಿದ್ದೀವಿ. ಅಂದ್ರೆ ನಮ್ಮ ಸೇನಾಪಡೆಗಳ ಕಾರ್ಯಾಚರಣೆಯಿಂದ ಭಾರತ ಅದನ್ನು ಯಶಸ್ವಿಯಾಗಿ ಮಾಡಿದೆ. ಬೆಳಗ್ಗೆ ಅಷ್ಟೇ ನಿಮ್ಮ ಮುಂದೆ ಒಂದು ರಿಪೋರ್ಟ್ ಇಟ್ಟಿದ್ವಿ. ಅಮೆರಿಕದ ಇಂಟೆಲಿಜೆನ್ಸ್ ರಿಪೋರ್ಟ್, ಬೆಚ್ಚಿ ಬೀಳಿಸುವಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಇವತ್ತೇ ಹೊರಬಿದ್ದಿದೆ. ನೋಡಿ ಅವ್ರು ಏನ್ ಹೇಳಿದ್ದಾರೆ, ಭಾರತದಲ್ಲಿ ಭಯಂಕರವಾದ ಗುಪ್ತಚರ ರಿಪೋರ್ಟ್ ಅನ್ನು ಅವ್ರು ಕಲೆಕ್ಟ್ ಮಾಡಿರೋದು. 30 ಜನ ಉಗ್ರರು ಆಲ್ರೆಡಿ ಪಾಕಿಸ್ತಾನ ಇನ್ನಿತರ ಕಡೆಯಿಂದ ಒಳನುಗ್ಗಿದ್ದಾರೆ ಅಂತ. 30 ಜನ ಉಗ್ರರು ಒಳಗಡೆ ನುಗ್ಗಿದ್ದು ಮತ್ತೊಂದು ದೊಡ್ಡ ದಾಳಿ. ಜಮ್ಮು ಮತ್ತು ಕಾಶ್ಮೀರ ಸೇರಿದಂತೆ ವಿವಿಧ ಕಡೆಗಳಲ್ಲಿ 30ಕ್ಕೂ ಹೆಚ್ಚು ಪಾಕಿಸ್ತಾನಿ ಉಗ್ರರು ಸಕ್ರಿಯರಾಗಿದ್ದಾರೆ. ಅಮೆರಿಕದ ರಿಪೋರ್ಟ್ ಇದು. ಭಾರತದ ಮೇಲೆ ಎನಿ ಟೈಮ್ ದಾಳಿ ಆಗಬಹುದು ಮತ್ತು ಭಾರತ ಪಾಕಿಸ್ತಾನದ ನಡುವೆ ಕಂಡು ಕೇಳರಿಯದಂತಹ ಒಂದು ದೊಡ್ಡ ಯುದ್ಧವೇ ಈ 2026 ಆರಂಭ ಅಥವಾ ಮಧ್ಯದಲ್ಲಿ ಶುರುವಾಗತ್ತೆ, ಅದರಲ್ಲಿ ಡೌಟೇ ಇಲ್ಲ ಅಂತ CFR ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸ್ವೀಡಿಶ್ ರಿಪೋರ್ಟ್ ಕೂಡ ಪಾಕಿಸ್ತಾನವನ್ನ ಭಾರತ 4 ಗಂಟೆಗಳಲ್ಲಿ ಪುಡಿಯಾಗಿಸುವಂತಹ ಕಾರ್ಯಾಚರಣೆ ಸದ್ಯದಲ್ಲೇ ನಡೆಯುತ್ತೆ ಅನ್ನುವಂಥ ರಿಪೋರ್ಟ್ ಇಟ್ಟಿರೋದು. ಸೊ ಎರಡೆರಡು ಕಡೆಯಿಂದ ಪಾಕಿಸ್ತಾನ ಭಾರತದ ನಡುವೆ ದೊಡ್ಡ ಬೆಳವಣಿಗೆ ಆಗತ್ತೆ, ಬಾಂಗ್ಲಾದಲ್ಲಿ ಹೊತ್ತುಕೊಂಡು ಉರಿತಿರೋ ಬೆನ್ನಲ್ಲೇ ಅನ್ನುವ ರಿಪೋರ್ಟ್ಸ್ ಇಡ್ತಿರುವಾಗಲೇ ನೋಡಿ ಆಗೇ ಬಿಟ್ಟಿದೆ ಡೆವಲಪ್ಮೆಂಟು. ಭಾರತದ ಒಳಗಡೆ ಇವ್ರು ಯಾರು ಏನು, ಒಳಗಡೆಯವರ ಹೊರಗಡೆಯವರ ಎಲ್ಲ ಗೊತ್ತಾಗಬೇಕು. ಒಟ್ಟಿನಲ್ಲಿ ಸಣ್ಣ ಪ್ರಮಾಣದ್ದಾಗಿರ್ಲಿಲ್ಲ ವಿಧ್ವಂಸ ಕೃತ್ಯ ಇದು ನಡೆಯೋದಕ್ಕೆ ಪ್ಲಾನ್ ಆಗಿದ್ದು. ಅದನ್ನ ನಮ್ಮ ಪೊಲೀಸರು, ಪಡೆಗಳು, ರಕ್ಷಣಾ ಪಡೆಗಳು ತಡೆದಿರೋದು. ಸೊ ಇಡೀ ದೇಶ ಇವರಿಗೆ thanks ಹೇಳಬೇಕು. ಇಂಥ ಪ್ರಯೋಗಗಳು ಇನ್ನೂ ಸುಮಾರು ಕಡೆಗೆ ನಡೆಯೋದಿರಬಹುದು, ಇಂತಹ ಪ್ರಯತ್ನ ಆಗ್ತಿರಬಹುದು. ಹಾಗಾಗಿ ನಮ್ಮ ರಕ್ಷಣಾ ಪಡೆಗಳು ಹದ್ದಿನ ಕಣ್ಣಿಟ್ಟು ಕಾಯ್ತಿರೋದು. ಇದರ ನಡುವೆ ನೋಡಿ ಇನ್ನೊಂದು DRDO ಅಂದ್ರೆ ಭಾರತ ಇದೆಲ್ಲದಕ್ಕೂ ಕೂಡ ಮೆಂಟಲಿ ರೆಡಿ ಆಗಿದೆ, ಏನ್ ಬೇಕಾದ್ರೂ ಆಗಬಹುದು, ಅದಕ್ಕೆ ನಾವು ಪ್ರತ್ಯುತ್ತರ ದೊಡ್ಡ ಮಟ್ಟದಲ್ಲಿ ಈ ಸಲ ಕೊಡಬೇಕಾಗತ್ತೆ. ಕೆಲವೇ ಗಂಟೆಗಳಲ್ಲಿ ಪಾಕಿಸ್ತಾನವನ್ನ ಧ್ವಂಸನೇ ಮಾಡಬೇಕಾಗುತ್ತೆ. ಇದು ವಾರಗಟ್ಟಲೆ ತಿಂಗಳಗಟ್ಟಲೆ ನಡೆಯುವ ಯುದ್ಧ ಆಗದೆ ಆಪರೇಷನ್ ಸಿಂಧೂರದ ಮುಂದುವರೆದ ಭಾಗವಾಗಿ ಇಡೀ ಪಾಕಿಸ್ತಾನವನ್ನು ಕೆಲವು ಗಂಟೆಗಳಲ್ಲಿ ಹೊಡೆದು ಬಿಸಾಕಬೇಕು. ಈಗ ನೋಡಿ ಇನ್ನೊಂದು ಬ್ಯಾಲಿಸ್ಟಿಕ್ ಮಿಸೈಲ್ ಟೆಸ್ಟ್ ಆಗಿದೆ. Wednesday morning integrated test range ಚಂದೀಪುರದಲ್ಲಿ, ಅಂದರೆ ಸಣ್ಣ ರೇಂಜು 500-600 ಕಿಲೋಮೀಟರ್ ಕ್ರಮಿಸುವಂತಹ ಹೈ ಪ್ರಿಸಿಷನ್ ನ್ಯಾವಿಗೇಷನ್ ಇರುವಂತಹ ಒಂದು ಬ್ಯಾಲಿಸ್ಟಿಕ್ ಮಿಸೈಲನ್ನು ನಮ್ಮವರು ಹಾರಿಸಿದ್ದಾರೆ. ಯಶಸ್ವಿಯಾಗಿ ಪ್ರಯೋಗ ನಡೆದಿದೆ ಇವತ್ತು. ಅಂದರೆ ಪರ್ಟಿಕ್ಯುಲರ್ ಇಂಥ ಜಾಗದಲ್ಲೇ ಟಾರ್ಗೆಟ್ ಮಾಡಿ ಹೊಡೆಯೋದು. ಆಪರೇಷನ್ ಸಿಂಧೂರದಲ್ಲಿ ಭಯೋತ್ಪಾದಕರನ್ನ ಉಡೀಸ್ ಮಾಡೋದಲ್ಲ, ಆ ರೀತಿಯ ದಾಳಿಗೆ ಅಂತಾನೆ ಸ್ಪೆಷಲಿ ಡಿಸೈನ್ ಮಾಡಲಾದಂತಹ ಒಂದು ಬ್ರಹ್ಮಾಸ್ತ್ರ ಅಂತ ಇದನ್ನು ಕರೆಸ್ಕೊಳ್ತಾ ಇದೆ. DRDO ಇದನ್ನ ಟೆಸ್ಟ್ ಮಾಡಿದೆ. ಈಗ ballistic missile, short range ballistic ಮಿಸೈಲನ್ನು ಚಂದೀಪುರ ಒಡಿಶಾದಲ್ಲಿ. ಸೊ ಮೊನ್ನೆ K4 ಆಯಿತು, 3,500 ಕಿಲೋಮೀಟರ್ ಕ್ರಮಿಸುವಂಥ ಬ್ಯಾಲಿಸ್ಟಿಕ್ ಮಿಸೈಲು. ಮತ್ತು ಅದಾದ ಮೇಲೆ ಪಿನಾಕ ಪಾಕಿಸ್ತಾನದ ಎದೆ ನಡುಗಿಸ್ತು. ಈಗ ಈ ಶಾರ್ಟ್ ರೇಂಜಲ್ಲಿ ಕರೆಕ್ಟಾಗಿ ಇಂತಹ ಜಾಗಕ್ಕೆ ಹೋಗಿ ಹೊಡೆಯುವಂಥ ಬ್ಯಾಲಿಸ್ಟಿಕ್ ಮಿಸೈಲ್ ಟೆಸ್ಟ್ ಆಗಿದೆ. ಬ್ಯಾಕ್ ಟು ಬ್ಯಾಕ್ ಭಾರತ ಭರ್ಜರಿ ತಯಾರಿಯನ್ನ ಮಾಡಿಕೊಳ್ತಿದೆ. ಪಾಕಿಸ್ತಾನಕ್ಕೆ ಈಗಲೇ ನಿಂತಲ್ಲಿ ಕೈಕಾಲು ನಡುಗುವಂತಹ ಸುದ್ದಿಯನ್ನ ಭಾರತ ಕೊಡ್ತಿದೆ. ಈ ಹುಚ್ಚು ಸಾಹಸವನ್ನ ಮಾಡೋದಕ್ಕೆ ಭಾರತದ ಒಳಗಡೆ ಶುರು ಮಾಡಿದ್ದು ಪಾಕಿಸ್ತಾನ, ತಕ್ಕ ಉತ್ತರವೇ ಸಿಗತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.